ಅರ್ಜಿ ಹಾಕದೇನೆ ಕೊಟ್ಟಿದ್ದೀವಿ ಸರ್ ಯಾರಿಗೂ ಅರ್ಜಿ ಹಾಕ್ಸಿಲ್ಲ ಅದನ್ನ ಪಾಪ ಎಲೆ ಮರೆ ಕಾಯಿ ಅಂತ ಇದ್ದಂಥವ್ರಿಗೆಲ್ಲ ಹುಡುಕಿ ಹುಡುಕಿ ಕೊಟ್ಟಿದ್ದೀವಿ ಮತ್ತೆ ಸಾಮಾಜಿಕ ನ್ಯಾಯ ಎಲ್ಲ ರೀಜನಲ್ ಬ್ಯಾಲೆನ್ಸ್ ಮಾಡಿರ್ತಕ್ಕಂಥದ್ದು ಎಲ್ಲ ಮಾಡಿದ್ವಿ ಎಲ್ಲ ಜಿಲ್ಲೆಗೂ ತಪ್ಪದಾಗ ಕೊಟ್ಟಿದ್ದೀವಿ

ಆಮೇಲೆ ಸಫಾರಿಗಳೆಲ್ಲ ಜಾಸ್ತಿ ಇದೆ ಸೊ ಅದು ಒಂದು ಎರಡನೇದು ನೀರು ಮತ್ತು ಮೇವು ಇಲ್ಲದೆ ಇರತಕ್ಕಂಥದ್ದು ಮೂರನೇದು ಈ ಚಿರತೆಗಳು ಹಾವಳಿ ಹೊರಗಡೆ ಫಾರೆಸ್ಟ್ ಒಳಗಡೆ ಸೊ ಇವೆಲ್ಲ ಕಾರಣಗಳಿಗಾಗಿ ಅವು ಮೇವು ನೀರಿಗೋಸ್ಕರ ಹೊರಗಡೆ ಬರ್ತವೆ ಆನೆಗಳು ಹುಲಿಗಳು ಚಿರತೆಗಳು ಕಾಡಂದಿಗಳು ಜಿಂಕೆಗಳು ಇವೆಲ್ಲ ಬರ್ತವೆ ಮೀಟಿಂಗ್ ಮಾಡಿದ್ದಾರೆ ಇವರು ಫಾರೆಸ್ಟ್ ಮಿನಿಸ್ಟರ್ ಎಲ್ಲ ಒಂದು ಮೀಟಿಂಗ್ ಮಾಡಿದ್ದಾರೆ ನಾನು ಒಂದು ಮೀಟಿಂಗ್ ತಗೋತಾ ಇದ್ದೀನಿ ಈಗ ಕೆಲಸ ಮಾಡೇ ಮಾಡ್ತೀವಿ ಯಾರೇ ಅಕ್ರಮವಾಗಿ ರೆಸಾರ್ಟ್ಗಳು ಮಾಡ್ಕೊಂಡಿದ್ರೆ ಅವ್ರ ಮೇಲೆ ಕ್ರಮ ತಗೋತೀವಿ ಅದು ಒಂದು ಕಾರಣ ಅಷ್ಟೇ ಅದೇ ಮುಖ್ಯ ಕಾರಣ ಅಲ್ಲ ಅದು ಒಂದು ಕಾರಣ ಸಫಾರಿಗಳು ಸಫಾರಿಗಳು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ನಾಲ್ಕು ನಾಲ್ಕು ಟ್ರಿಪ್ ಮಾಡ್ತಾ ಇದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಅದಕ್ಕೆ ಕಡಿಮೆ ಮಾಡಿ ಕಡಿಮೆ ಮಾಡಿ ಅಂತ ಹೇಳಿದ್ವಿ ಕಡಿಮೆ ಈಗ ಸಂಜೆ ಕಡಿಮೆ ಮಾಡಿ ಅಂತ ಹೇಳಿದ್ವಿ ಹೋಗ್ತೀರಾ ಸರ್ ಅಂತ ಪ್ರಚಾರಕ್ಕೆ ನನಗೆ ಇಲ್ಲಿವರೆಗೆ ಕರೆ ಬಂದಿಲ್ಲ ಕರೆ ಬಂದರೆ ಹೋಗ್ತೀನಿ ವಾತಾವರಣ ಹೇಗಿದೆ ಅಂತ ಸರ್ ನಮ್ಮ ಪ್ರಕಾರ ಇಂಡಿಯಾ ಗೆಲ್ತದೆ ಅಂತ ಇದೆ ಸರ್ ಈಗ ಬೆಂಗಳೂರಿನಲ್ಲಿರುವ ಬಿ ಆರ್ ಮತದಾರರಿಗೆ ಇವತ್ತು ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಾ ಇದ್ದಾರೆ ಅಂದರೆ ನಮಗೆ ಸಪೋರ್ಟ್ ಮಾಡಿ ಅನ್ನುವಂಥದ್ದನ್ನು ಬೆಂಗಳೂರು ಸಭೆ ಮಾಡ್ತಾರೆ ಬಿಹಾರ್ನವರು ಭಾಳ ಜನ ಇದ್ದಾರೆ ಅವರು ಮನವಿ ಮಾಡೋದು ಮಾಡ್ತೀವಿ ನೋಡೋಣ ಅವ್ರು ಏನು ಮಾಡ್ತಾರೆ ಅಂತ ಆಚೆ ಬರ್ತಾ ಇದೆ ಅನ್ನೋದು ಮಾತು ಅದು ಒಂದು ಕಾರಣ ಅಷ್ಟೇನೆ ಅದೇ ಮುಖ್ಯ ಕಾರಣ ಅಲ್ಲ ಅದು ಒಂದು ಕಾರಣ ಸಫಾರಿಗಳು ಜಾಸ್ತಿ ಸಫಾರಿಗಳು ಜಾಸ್ತಿ ಆಗ್ತಾ ಇದೆ ಅಂತ ತಾವು ಹೇಳಿದ್ರೆ ನಾಲ್ಕ್ ನಾಲ್ಕು ಟ್ರಿಪ್ ಮಾಡ್ತಾ ಇದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಅದಕ್ಕೆ ಕಡಿಮೆ ಮಾಡಿ ಕಡಿಮೆ ಮಾಡಿ ಅಂತ ಹೇಳಿದ್ರು ಕಡಿಮೆ ಮಾಡಿದರೆ ಈಗ ಒಂದು ಸಂಜೆ ಕಡಿಮೆ ಮಾಡಿ ಅಂತ ಹೇಳಿದ್ರು ಬಿಹಾರ್ ಚುನಾವಣೆ ಹೋಗ್ತೀರಾ ಸರ್ ಅಂತ ನನಗೆ ಇಲ್ಲಿವರೆಗೆ ಕರೆ ಬಂದಿಲ್ಲ ಕರೆ ಬಂದರೆ ಹೋಗ್ತೀನಿ ವಾತಾವರಣ ಹೇಗಿದೆ ಅಂತ ಸರ್ ನಮ್ಮ ಪ್ರಕಾರ ಇಂಡಿಯಾ ಗೆಲ್ತದೆ ಅಂತ ಇದೆ ಸರ್ ಈಗ ಬೆಂಗಳೂರಿನಲ್ಲಿರುವ ಬಿ ಆರ್ ಮತದಾರರಿಗೆ ಇವತ್ತು ಡಿ ಕೆ ಶಿಕುಮಾರ್ ಅವರು ಇದ್ದಾರೆ ಅಂದರೆ ನಮಗೆ ಸಪೋರ್ಟ್ ಮಾಡಿ ಏನು ಬೆಂಗಳೂರು ಸಭೆ ಮಾಡ್ತಾರೆ ಬಿಹಾರ್ನವ್ರು ಭಾಳ ಜನ ಇದ್ದಾರೆ ಅವರು ಮನವಿ ಮಾಡೋದು ಮಾಡ್ತೀವಿ ನೋಡೋಣ ಅವ್ರು ಏನು ಮಾಡ್ತಾರೆ ಏನು ಫ್ಯಾಕ್ಟ್ರಿ ವರ್ಕೌಟ್ ಆಗ್ಬೋದು ಅಂತ ಸರ್ ಬಿಹಾರಲ್ಲಿ ಇಂಡಿಯಾಗೆ ಐ ಎನ್ ಏನು ಫ್ಯಾಕ್ಟರಿ ವರ್ಕ್ ಆಗುತ್ತೆ ಅಂತ ತಮ್ಮ ಒಂದು ಆಂಟಿ ಇನ್ಕಂಬೆನ್ಸಿ ಎರಡನೇದು ಬಿ ಜೆ ಪಿಯವ್ರು ಭ್ರಷ್ಟಾಚಾರ

ಅಲ್ಲ ನಿಮಿಗೆ ವರ್ಕ್ ಆಗೋಂಗಿಲ್ಲ ಇಲ್ಲಿವರೆಗೆ ಸುಮಾರು ಒಂದು ಲಕ್ಷ ಕೋಟಿಗೂ ಹೆಚ್ಚು ಖರ್ಚು ಮಾಡಿದ್ದೀವಿ ಗ್ಯಾರಂಟಿ ಒರೆಗೆ ಅಲ್ಲ ನಿಮಗೆ ಇಲ್ಲಿ ಮಹಿಳೆಯರು ವೋಟ್ ಹಾಕ್ದಂಗೆ ಅಲ್ಲಿ ನಿತೇಶ್ ಕುಮಾರ್ ವೋಟ್ ಹಾಕ್ತಾರೆ ಅಂತ ಇಲ್ಲಿ ಅಲ್ಲಿ ಬಿಹಾರದಲ್ಲಿ ಅವರು ಅದೇ ಗ್ಯಾರಂಟಿ ಸ್ಕೀಮ್ ಅವೆಲ್ಲಿಕ್ಕಿಂತ ಹೆಚ್ಚಾಗಿ ನಿತೀಶ್ ಕುಮಾರ್ ಭಾಳ ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ ಆಮೇಲೆ ಯಾವುದೇ ಒಂದು ಸಿದ್ಧಾಂತ ಇಲ್ಲ ಬಿ ಜೆ ಪಿ ಜೊತು ಹೋಗ್ತಾರೆ ಕಾಂಗ್ರೆಸ್ ಜೊತೆಲು ಬರ್ತಾರೆ ಲಾಲು ಪ್ರಸಾದ್ ಜೊತೆಯಲ್ಲೂ ಹೋಗ್ತಾರೆ ಈ ಥರ ಆಗಿ ಯಾವುದೇ ಒಂದು ಸಿದ್ಧಾಂತ ಇಲ್ಲದೇ ಇರ್ತಕ್ಕಂಥದ್ದು ಮತ್ತು ಬಡತನ ಜಾಸ್ತಿ ಇದೆ ಅಲ್ಲಿ ಬಿಹಾರ್ನಲ್ಲಿ ಬಡತನ ಜಾಸ್ತಿ ಇದೆ ಸೊ ಹಂಗಾಗಿ ಹೆಚ್ಚಾಗಿ ಬಡವರು ಹಿಂದುಳಿದವರು ಅಲ್ಪಸಂಖ್ಯಾತರು ದಲಿತರು ಎಲ್ಲ ಕಾಂಗ್ರೆಸ್ ಬರೋ ಸರ್ ಇವತ್ತು ಸರ್ ಬೆಂಗ್ಳೂರ್ನಲ್ಲಿ ಅಂತಹ ಬಿಹಾರದ ಮತದಾರರ ಪ್ರಚಾರ ಬೇಳೆ ಸಾರ್ ಬಿಹಾರದ ಮುಖಂಡ್ರೆಲ್ಲರೂ ಕೂಡ ಡಿಕೆ ಅವರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಹೇಳಿದ್ದಾರೆ ಸರ್ ಬಿಹಾರದ ಮುಖಂಡ್ರು ಪ್ರಚಾರ ಬೇಕು ನಿಮಗೇನು ಇಲ್ವಾ ಅಲ್ಲ ಸರ್ ಇವತ್ತು ಜನ ಮಾತಾಡೋದು ಬೇಡಪ್ಪ ಜನ ಏನಾರು ಮಾತಾಡ್ತಾರೆ ಹೈಕಮಾಂಡ್ ಯಾರು ಯಾರು ರೀ ಹೈಕಮಾಂಡ್ ಗಾಂಧಿ ಅವರು ರಾಹುಲ್ ಗಾಂಧಿ ಇಂದಿರಾ ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು

ಹೈಕಮಾಂಡ್ ಹೈಕಮಾಂಡ್ ತೀರ್ಮಾನ ಮಾಡಬೇಕು ಹೈಕಮಾಂಡ್ ತೀರ್ಮಾನ ಮಾಡದೆ ಬೇರೆ ಯಾರೇ ಮಾತಾಡಿದ್ರು ಕೂಡ ಅದಕ್ಕೆ ಕಿಮ್ಮತ್ ಸಂಪುಟ ಚುನಾವಣೆ ಬಿಹಾರ್ ಚುನಾವಣೆ ಆದ ತಕ್ಷಣ ಮಾತಾಡ್ತೀನಿ ರಾಹುಲ್ ಗಾಂಧಿ ಜೊತೆ ಮಲ್ಲಿಕಾರ್ಜುನ್ ಖರ್ಗೆ ಅಲ್ಲಿ ಡೆಲ್ಲಿ ಹೈಕಮಾಂಡ್ ಧನ್ಯವಾದ ಬಹಳ ವರ್ಷಗಳಿಂದ ಅದು ನೆನಪು ಬುದ್ಧಿ ಬಿದ್ದಿತ್ತು ಅರವತ್ತು ವರ್ಷ ಆಗಲಿ ಅಂತ ಕಾಯ್ತಾ ಇದ್ದವು ಹಾಗಾಗಿ ಈ ಸಾರಿ ಅರವತ್ತು ವರ್ಷದ ಮೇಲೆ ಆಗಿದೆಯಲ್ಲ ಅರ್ಜಿ ಹಾಕದೇನೆ ಕೊಟ್ಟಿದೀವಿ ಈ ಸಾರಿ ಯಾರಿಗೂ ಅರ್ಜಿ ಹಾಕ್ಸಿಲ್ಲ ಅದನ್ನ ಪಾಪ ಎಲೆ ಮರೆ ಕಾಯಿ ಅಂತ ಇದ್ದಂಥವ್ರಿಗೆಲ್ಲ ಹುಡುಕಿ ಹುಡುಕಿ ಕೊಟ್ಟಿದ್ದೀವಿ ಮತ್ತೆ ಸಾಮಾಜಿಕ ನ್ಯಾಯ ಎಲ್ಲ ರೀಜನಲ್ ಬ್ಯಾಲೆನ್ಸ್ ಮಾಡಿರ್ತಕ್ಕಂಥದ್ದು ಎಲ್ಲ ಮಾಡಿದ್ದೀವಿ ಎಲ್ಲ ಜಿಲ್ಲೆಗೂ ತಪ್ಪದಾಗ ಕೊಟ್ಟಿದ್ದೀವಿ ಮೈಸೂರು ಪತ್ರಕರ್ತರ ಪರದಾಗ ಧನ್ಯವಾದಗಳು ರಿಲೀಸ್ ಮಾಡಿದ್ದಾರೆ ಸರ್ಕಾರಿ ಸರ್ಕಾರಿ ನೌಕರಿಗೆ ಲಾಸ್ಟ್ ಟೈಮ್ ತಾವು ಹೇಳಿದ್ರಿ ಆಗುತ್ತೆ ಅಂತ ಅಂತ ಅದು ಆಗಿದೆ ಅವರು ಅವರು ಸರ್ ಈಗ ಮೈಸೂರಲ್ಲಿ ಹುಲಿ ದಾಳಿ ಪ್ರಕರಣಗಳು ಹೆಚ್ಚಾಗ್ತಾ ಅಂದರೆ ಬ್ಯಾಕ್ ಟು ಬ್ಯಾಕ್ ಇಬ್ಬರು ರೈತರು ಅದಕ್ಕೆ ಏನಾಗಿದೆ ಅಂತಂದರೆ ನಿಜ ಹೇಳಬೇಕು ಅಂತಂದರೆ ಫಾರೆಸ್ಟ್ನಲ್ಲಿ ಜನಗಳು ಜಾಸ್ತಿ ಓಡಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ರಿಸಾರ್ಟ್ಗಳೆಲ್ಲ ಆಗ್ಬಿಟ್ಟಿದಾವೆ ಆಮೇಲೆ ಸಫಾರಿಗಳೆಲ್ಲ ಜಾಸ್ತಿ ಆಗ್ತಾ ಇದೆ ಸೋ ಅದು ಒಂದು ಎರಡನೇದು ನೀರು ಮತ್ತು ಮೇವು ಇಲ್ಲದೇ ಇರ್ತಕ್ಕಂಥದ್ದು ಮೂರನೇದು ಈ ಚಿರತೆಗಳ ಹಾವಳಿ ಹೊರಗಡೆ ಹೊರ್ಗಡೆ ಫಾರೆಸ್ಟ್ ಹೊರಗಡೆ ಸೊ ಇವೆಲ್ಲ ಕಾರಣಗಳಿಗಾಗಿ ಅವು ಮೇವು ನೀರಿಗೋಸ್ಕರ ಹೊರಗಡೆ ಬರ್ತವೆ ಆನೆಗಳು ಹುಲಿಗಳು ಚಿರತೆಗಳು ಕಾಡಂದಿಗಳು ಜಿಂಕೆಗಳು ಇವೆಲ್ಲ ಬರ್ತವೆ ಮೀಟಿಂಗ್ ಮಾಡಿದ್ದಾರೆ ಇವರು ಮಹದೇವಪ್ಪ ಫಾರೆಸ್ಟ್ ಮಿನಿಸ್ಟರ್ ಎಲ್ಲ ಒಂದು ಮೀಟಿಂಗ್ ಮಾಡಿದ್ದಾರೆ ನಾನು ಒಂದು ಮೀಟಿಂಗ್ ತಗೋತಾ ಇದ್ದೀನಿ ಈಗ ಕೆಲ್ ಮಾಡೇ ಮಾಡ್ತೀವಿ ಯಾರೇ ಅಕ್ರಮವಾಗಿ ರೆಸಾರ್ಟ್ಗಳು ಮಾಡ್ಕೊಂಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೋತೀವಿ ಅದು ಒಂದು ಕಾರಣ ಅಷ್ಟೇನೆ ಅದೇ ಮುಖ್ಯ ಕಾರಣ ಅಲ್ಲ

ಸರ್ ಈಗ ಬೆಂಗಳೂರಿನಲ್ಲಿರುವ ಬಿ ಆರ್ ಮತದಾರರಿಗೆ ಇವತ್ತು ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಾ ಇದ್ದಾರೆ ಅಂದರೆ ನಮಗೆ ಸಪೋರ್ಟ್ ಮಾಡಿ ಏನು ಅಂತದನ್ನು ಬೆಂಗಳೂರು ಸಭೆ ಮಾಡ್ತಾರೆ ಬಿಹಾರ್ನವರು ಭಾಳ ಜನ ಇದ್ದಾರೆ ಅವರು ಮನವಿ ಮಾಡೋದು ಮಾಡ್ತೀವಿ ನೋಡೋಣ ಅವ್ರು ಏನು ಮಾಡ್ತಾರೆ ಆಚೆ ಬರ್ತಾ ಇದೆ ಅನ್ನೋದು ಮಾತು ಅದು ಒಂದು ಕಾರಣ ಅಷ್ಟೇ ಅದೇ ಮುಖ್ಯ ಕಾರಣ ಅಲ್ಲ

ಸರ್ ಈಗ ಬೆಂಗ್ಳೂರಲ್ಲಿರೋ ಬಿ ಆರ್ ಮತದಾರರಿಗೆ ಇವತ್ತು ಡಿ ಕೆ ಅವರು ಮಾತಾಡ್ತಾ ಇದ್ದಾರೆ ಅಂದರೆ ನಮಗೆ ಸಪೋರ್ಟ್ ಮಾಡಿ ಅನ್ನುವಂಥದ್ದನ್ನು ಬೆಂಗಳೂರು ಸಭೆ ಮಾಡ್ತಾರೆ ಬಿಹಾರ್ನವ್ರು ಭಾಳ ಜನ ಇದ್ದಾರೆ ಅವರು ಮನವಿ ಮಾಡೋದು ಮಾಡ್ತೀವಿ ನೋಡೋಣ ಅವ್ರು ಏನು ಮಾಡ್ತಾರೆ ಏನು ಫ್ಯಾಕ್ಟ್ರಿ ಸ್ವಪೌಟ್ ಆಗ್ಬೋದು ಅಂತ ಸರ್ ಬಿಹಾರಲ್ಲಿ ಇಂಡಿಯಾಗೆ ಐ ಏನು ಫ್ಯಾಕ್ಟ್ರಿ ವರ್ಕ್ ಆಗುತ್ತೆ ಅಂತ ನಮ್ಮ ಒಂದು ಆಂಟಿ ಇನ್ಕಂಬೆನ್ಸಿ ಎರಡನೇದು ಬಿ ಜೆ ಪಿಯವರ ಭ್ರಷ್ಟಾಚಾರ

ಅಲ್ಲ ನಿಮಗೆ ವರ್ಕ ಆದಂಗ ಇ ಇಲ್ಲಿವರೆಗೆ ಸುಮಾರು ಒಂದು ಲಕ್ಷ ಕೋಟಿ ಹೆಚ್ಚು ಖರ್ಚು ಮಾಡಿದ್ದೀವಿ ಗ್ಯಾರಂಟಿ ಇದೆ ಅಲ್ಲ ನಿಮಗೆ ಇಲ್ಲಿ ಮಹಿಳೆಯರ ōಟ ಹಾಕದಂಗೆ ಅಲ್ಲಿ ನಿತೇಶ್ ಕುಮಾರ್ಗೆ ōಟ ಹಾಕತರ ಅಂತ ಇಲ್ಲಿ ಅಲ್ಲಿ ಬಿಆರ್ ಅಲ್ಲಿ ಅವರು ಅದೇ ಗ್ಯಾರಂಟಿ ಸ್ಕೀಮ್ ಬೆಲ್ಲಿಕ್ಕಿಂತ ಹೆಚ್ಚಾಗಿ ನೀತೀಶ್ ಕುಮಾರ್ ಬಹಳ ವರ್ಷ ಮುಖ್ಯಮಂತ್ರಿಯಾಗಿದ್ದಾರೆ ಆಮೇಲೆ ಯಾವುದೇ ಒಂದು ಸಿದ್ಧಾಂತ ಇಲ್ಲ ಬಿ ಜೆ ಪಿ ಜೊತೆಲು ಹೋಗ್ತಾರೆ ಕಾಂಗ್ರೆಸ್ ಜೊತೆಲು ಬರ್ತಾರೆ ಲಾಲು ಪ್ರಸಾದ್ ಜೊತೆಯಲ್ಲೂ ಹೋಗ್ತಾರೆ ಈ ಥರ ಆಗಿ ಯಾವುದೇ ಒಂದು ಸಿದ್ಧಾಂತ ಇಲ್ಲದೆ ಇರ್ತಕ್ಕಂಥದ್ದು ಮತ್ತು ಬಡತನ ಜಾಸ್ತಿ ಇದೆ ಅಲ್ಲಿ ಬಿಹಾರ್ನಲ್ಲಿ ಬಡತನ ಜಾಸ್ತಿ ಇದೆ ಸೊ ಹಂಗಾಗಿ ಹೆಚ್ಚಾಗಿ ಬಡವರು ಹಿಂದುಳಿದವರು ಅಲ್ಪಸಂಖ್ಯಾತರು ದಲಿತರು ಎಲ್ಲ ಕಾಂಗ್ರೆಸ್ ಪರ ಸರ್ ಇವತ್ತು ಸರ್ ಬೆಂಗಳೂರಲ್ಲಿ ಇರಂತಾ ಬಿಹಾರದ ಮತದಾರರ ಪ್ರಚಾರವೇಳೆ ಸರ್ ಬಿಹಾರದ ಮುಕಟ್ರ ಎಲ್ಲರೂ ಕೂಡ ದಿಕ್ಕೆ ಶುಕ್ವ ಅವರು ಮುಂದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಹೇಳಿದ್ದಾರೆ ಸರ್ ಬಿಹಾರದ ಮುಖಂಡರು ಪ್ರಚಾರ ನೀ ನಿಮಗೆ ಏನು ಇಲ್ವಾ ಅಲ್ಲ ಸರ್ ಇವತ್ತು ಜನ ಮಾತಾಡ್ತಾರೆ ಬೇಡಪ್ಪ ಜನ ಏನಾರು ಮಾತಾಡ್ತಾರೆ ಹೈಕಮಾಂಡು ಯಾರು ಯಾರು ರೀ ಹೈಕಮಾಂಡು ಸೋನಿಯಾ ಅವರು ರಾಹುಲ್ ಗಾಂಧಿ ಅವರು ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಖರ್ಗೆ ಅವರು ಅವ್ರು ನೀವೇ ನಿಮ್ದೇ ಚರ್ಚೆ ಜಾಸ್ತಿ ಜನ ಮಾತಾಡೋದಕ್ಕಿಂತ ನಿಮ್ದೇ ಜಾಸ್ತಿ ಆಗಿರೋದು ಕೇಳಪ್ಪ ಈಗ ಪ್ರಶ್ನೆ ಕೇಳಿರುವ ಈಗ ಅವರು ಅಗತ್ಯ ಏನಾಯ್ತು ಈಗ ತಾನೇ ಮಾತಾಡಿದ್ದಾರೆ ಯಾವ ಮುಖಂಡರು ಈಗ ನೋಡ್ರಿ ಹೈಕಮಾಂಡ್ ಅಂತ ಹೈಕಮಾಂಡ್ ತೀರ್ಮಾನ ಮಾಡಬೇಕು ಹೈಕಮಾಂಡ್ ತೀರ್ಮಾನ ಮಾಡದೆ ಬೇರೆ ಯಾರೇ ಇದು ಮಾತಾಡಿದ್ರೂ ಕೂಡ ಅದಕ್ಕೆ ಕಿಮ್ಮತ್ತಿಲ್ಲ ಓಕೆ ಸರ್ ಸಂಪುಟ ಪುನರಚನೆ ಏನಾರ ಮಾಡ್ತೀನಿ ಹಾಂ ಸಂಪುಟ ನಾನು ಚುನಾವಣೆ ಬಿಹಾರ್ ಚುನಾವಣೆ ಆದ ತಕ್ಷಣ ಮಾತಾಡ್ತಿರಲಿಲ್ಲ ರಾಹುಲ್ ಗಾಂಧಿ ಜೊತೆ ಮಲ್ಲಿಕಾರ್ಜುನ್ಕರ್ಗಿ ಜೊತೆ ಅಲ್ಲಿ ದಿಲ್ಲಿ ಅವರು ಹೈ ಕಮಾಂಡ್ ಹೆಚ್ಚಿನ ವೀಡಿಯೊಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ